ಆಚಾರ್ಯ ತಂದೆಯವರನ್ನು ಇಲ್ಲ ಪರ ನಿಗಮಗಳ ನಂಬಿಕೆ.
Hey guys, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ಬರ್ರಿ ಈಗ ಏನು ನೋಡ್ರಿ, ಇಲ್ಲೇ ಜಳಕ್ಕಾಗೈತಿ, ಪೂಜೆ ಆಗೈತಿ, ಆಮೇಲೆ ಎಡಿನೂ ಮಾಡಿ ಹಿಡ್ದೇನಿ, ಫುಲ್ ಇದನ್ನೂ ಆಗೈತಿ ನೋಡ್ರಿ ಇಲ್ಲೇ. ಫುಲ್ ಎಲ್ಲ ಕೆಲಸ ಮುಗಿಸ್ಕೊಂಡೇನಿ, ಒಗ್ಯಾನ ಪಗ್ಯಾನ ಎಲ್ಲ ಒಗದಾಗೈತಿ. ಆದ್ರೆ ಬಾಂಡೆ ಈಗ ಮುಂಜಾನೆಯಾಗ ಮಾಡಿದ್ದು ಬಾಂಡೆ ಅದಾವೆ. ಬಾಂಡೆ ಮಾಡ್ಕೊಂಡು ಬಂದು ಮಾಡ್ರಿ ಆತಂತೇಳಿ ಈಗ ಹೊಂಟೇನೆ ನಾನು. ನನ್ನ ಒಂದು ಡ್ರೆಸ್ ನೋಡ್ರಿ, ಉಲ್ಟಾ ಪಲ್ಟಿ ಆಗಿಬಿಟ್ಟಿತ್ತದು. ಇಲ್ಲಿಗೆ ಬಂದೈತಿ, ಇದು ನಡಕ್ಕೆ ಬರಬೇಕಾಗಿತ್ತು, ಬಟ್ ಇದು ಇಲ್ಲಿಗೆ ಬಂದೈತಿ ಸೈಡಿಗೆ. ಡ್ರೆಸ್ ಚೆಂದಾಗಿ ಹಿಡ್ದಿಲ್ಲ ಅವರು, ಅದ್ರ ಸಲುವಾಗಿ ಡ್ರೆಸ್ ಚಂದ ಇದಾಗಿಲ್ಲ. ಆಮೇಲೆ ಇವತ್ತು ನಾವು ಎದಕ್ಕೆ ಹೊಂಟೀವಪ್ಪ ಅಂದ್ರೆ ಶಾಪಿಂಗಿಗೆ ಹೊಂಟೇನಿ ಬರ್ರಿ. ಅಂದ್ರೆ ಒಂದು ಟ್ರಾವೆಲಿಂಗ್ ಐತಂತ ಹೇಳಿದ್ದೆ ನಾನು ನಿಮ್ಗೆ. ಇವತ್ತು ಟ್ರಾವೆಲಿಂಗ್ ಆಕತಿ, ಬಟ್ ಇನ್ನೂ ಒಂದು ಟ್ರಾವೆಲಿಂಗ್ ಐತಿ. ಆ ಟ್ರಾವೆಲಿಂಗ್ ಮಾಡೋಕೆ ಹೋಗ್ಬೇಕು ನೋಡ್ರಿ. ಇಲ್ಲಿ ನನ್ನ ಚೋಟಾ ಪರ್ಸ್ ಎಷ್ಟು ಚಂದ ಐತಿ. ಇದನ್ನು ಮೀಶೋದಾಗ ನಾನು ಆರ್ಡ್ರ್ ಮಾಡಿದ್ದೆ. ನಾನಂದ್ರೆ ನಾನು ಆರ್ಡ್ರ್ ಮಾಡಿಲ್ಲ, ಇವರ ಪ್ರೀತು ಅವರ ಪಪ್ಪ ಅಂದ್ರೆ ನಮ್ಮ ಹಸ್ಬೆಂಡ್ ಆರ್ಡ್ರ್ ಮಾಡಿದ್ರು. ಅದು ಬ್ಯಾಗ್ ಚಲೋ ಇತ್ತು, ಏನೋ ಒಂಥರ ಖುಷಿ ಆತು ಅದನ್ನು ನೋಡಿ. ನನಗೆ ಸರ್ಪ್ರೈಸ್ ಎಲ್ಲ ಕೊಟ್ಬಿಟ್ಟಿದ್ರು ಅವತ್ತು. ನನಗೆ ಬ್ಯಾಗೆಲ್ಲ ಹರಿದು ಬಿಟ್ಟಿತ್ತದು. ಆವಾಗ ಕೆಲ್ಸಕ್ಕೆ ಹೋಗ್ತೀನಿ ಅಲ್ರಿ, ಅವಾಗೆಲ್ಲ ಬ್ಯಾಗೆಲ್ಲ ಹರಿದು ಬಿಟ್ಟಿತ್ತದು. ಇದನ್ನು ತೊಗೊಂಡು ಹೆಂಗೆ ಹೋಗೋದಪ್ಪ ಅಂತೇಳಿ ಅದನ್ನು ಅದಕ್ಕೆ ಏನೇನೋ ಮಾಡಿ ಕುತಂತ್ರ ಅದನ್ನು ಅರ್ಬಿಲೇ ಕಟ್ಕೊಂಡು ಒಯ್ತಿದ್ದೆ ನಾನು. ಬಟ್ ಹಿಂಗಾಗಿದ್ದಕ್ಕೆ ಅವ್ರು ನನ್ಗೆ ಹೊಸ ಬ್ಯಾಗ ಆರ್ಡ್ರ್ ಮಾಡಿ ಗಿಫ್ಟ್ ಕೊಟ್ಟಿದ್ರು. ಅದ್ರಾಗ 3 ಟೈಪ್ ಬಂದಿದ್ದು ರೀ ಇವು. ಆದ್ರೆ ಒಂದು ಟೈಪ್ ಹಂಗೆ ಇದಾಗಿ ಕುಂತೈತದು. ಓಕೆ, ಇರಲಿ. ಹಂಗೆ ನೋಡ್ರಿ ನಾವು ಹೆಂಗೆ ಕಾಣಕತ್ತೀವಿ.
ಸೂಪರ್ ಕಾಣತಿ.
ಸೂಪರ್ ಅಲ್ಲ? ಹೆಂಗೆ ಕಾಣತ್ತೇನಿ?
ಸೂಪರ್ ಕಾಣತಿ.
Thank you papa.
ಓಕೆ ಫ್ರೆಂಡ್ಸ್, ಬರ್ರಿ ಈಗ ಹೋಗೋಣ್ರಿ ಅಂತ. ಹೋಗ್ಕೋತ ಅಲ್ಲೇ ಇದ್ರಾಗ ಬಸ್ನ್ಯಾಗ ಸಿಗ್ತೇನಂತ ನಾನು ನಿಮ್ಗೆ. ಬಸ್ನ್ಯಾಗ ನೋಡೋಣಂತ ಏನೇನು ಶಾಪಿಂಗ್ ಮಾಡೋದಕ್ಕತ್ತಪ್ಪ ಅಂದ್ರೆ ಇವತ್ತು ಡ್ರೆಸ್ ಇಲ್ಲ, ಡ್ರೆಸ್ ತೊಗೋಬೇಕು. ಯಾಕಂದ್ರೆ ಹೋಗಿ ಅಲ್ಲೇ ಕೆಲ್ಸಕ್ಕೆ ಇರೋದಾಗ್ತೈತಿ. ಅದ್ರ ಸಲುವಾಗಿ ನಾನು ವರ್ಕಿನ ಸಲುವಾಗಿ ಹೊಂಟೀನಿ. ಅದ್ರ ಸಲುವಾಗಿ ನೋಡೋಣಂತ ಎಲ್ಲರೂ ನನ್ಗೆ ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ, let's continue ಮಾಡೋಣ ಅಂತಿನ. ಇನ್ನೂ ಇದನ್ನು ಮಾಡಿಬಿಟ್ಟು ಇದನ್ನು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು. ಹಂಗೆ ಇವ್ರು ನೋಡ್ರಿ ಫುಲ್. ಹಾಯ್
ಹಾಯ್.
ಏನು ಮಾಡತ್ತೀರಿ?
ಅಟ್ಟಾಡತ್ತೇವೆ.
ಶಾಲಿಗೆ ಹೋಗಿದ್ಯಾ? ಶಾಲಿಗೆ ಇವ್ ಹೋಗಿಲ್ರಿ, ಆದ್ರೆ ಈಕೆ ಒಬ್ಬಾಕೆ ಹೋಗಿ ಬಂದಾಳ. ಯಾಕಂದ್ರೆ ಇವ್ ಮುಖ ಮಾಡ್ಕೊಂಡ ಬರೀ ಜಿಗಿದಾಡ್ಕೊತ ಹೊಕ್ಕನ. ಇರ್ಲಿ, ಬಡಿಬೇಕು ಅವನ ಸಿದ್ದಾಗೆ ಹಾಕಿ ಕಟಿಬೇಕು, ಹೌದಲ್ಲ? ಸರಿ ಅವ್ವ, ಬಿ ಕೆಡುತ್ತಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೇನಂತ ನಾನು ನಿಮ್ಗೆ. ಬರ್ರಿ, ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ, ಹಂಗೆ ಹೆಂಗೆ ಅನ್ನಿಸ್ತಂತೆ ವಿಡಿಯೋ ಪ್ಲೀಸ್ ಲೈಕ್ ಮಾಡಿರಿ.
ಸಸ್ತಾಗಿ ಮಸ್ತಾಗಿ.
<laughs> ಓಕೆ, ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತಾ ಬರ್ರಿ, ಸಿಗ್ತೇನಂತ ನಿಮ್ಗೆ ಆಮೇಲೆ ನಾನು. ಓಕೆ ಫ್ರೆಂಡ್ಸ್, ಬರ್ರಿ ಇಲ್ಲೇ ನಾನು ನೋಡ್ರಿ ಇಲ್ಲೇ ಎಲ್ಲಿ ಬಂದೇನಪ್ಪ ಅಂದ್ರೆ ಹಿರೇಕೊಂಬಿಗೆ ಅದನೀಗ. ನಾನು ಸವದತ್ತಿಗೆ ಹೊಂಟಿದ್ದೆ. ಯಾಕಪ್ಪ ಅಂದ್ರೆ ಒಂದು ಕೆಲಸ ಇತ್ತು, ಅದ್ರ ಸಲುವಾಗಿ ಸವದತ್ತಿಗೆ ಹೊಂಟಿದ್ದೆ. ನೋಡ್ರಿ ಈಗ ಹೊಂಟೇನಿ. ಬರ್ರಿ ನೋಡ್ರಿ ಇಲ್ಲೇ ಇವರ ಮಲ್ಕೊಂಡನ ಫುಲ್ ನಿದ್ದೆ ಹೊಡ್ಯಾಕತ್ತಿದ್ದಾರೆ. ಅಲ್ಲಿ ಹೋಗಿಂದ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡೋಣಂತ ಬರ್ರಿ. ಓಕೆ ಫ್ರೆಂಡ್ಸ್, ಬರ್ರಿ ಈಗ ನಾವು ಎಲ್ಲಿಗೆ ಹೊಂಟೇವಪ್ಪ ಅಂದ್ರೆ ಕಲ್ಲೂರಿಗೆ ಅಂತ ಇದಕ್ಕೆ ಹೊಂಟೇವಿ. ಏನೋ ಫಂಕ್ಷನ್ ಐತಂತ ಅಲ್ಲಿ, ಅದಕ್ಕೆ ಹೊಂಟೇವಿ ಎಲ್ಲರೂ ಕೂಡಿ. ಇಲ್ಲಿ ಬಂದು ಇದನ್ನ ಮಾಡ್ಕೊಂಡು ಇಲ್ಲಿ ಇದಾತು, ಹಿಂಗಾಗಿ ಅಲ್ಲಿ ಇದಕ್ಕೆ ಹೊಂಟೇವಿ. ಬರ್ರಿ ಹೋಗೋಣಂತ, ಹೋಗ್ಕೋತ ನನ್ನ ಸಿಗ್ತೇನಂತ. ಇಲ್ಲಿ ನೋಡ್ರಿ ನಮ್ಮನ್ನ ಕರ್ಕೊಂಡು ಹೋಗಾಕ ಕಾರ್ ಗಾಡಿ ನಿಂತೈತಿ ಫುಲ್ಲ. ಬರ್ರಿ ಹೋಗೋಣ್ರಿ ಅಂತ, ಕೈ ಕಾರ ಅಲ್ಲೇ ಸಿಗ್ತೇವಂತ.
ಮತ್ತು ರಿಕ್ಷಾಕ ಹೋಗಾಕ 100 ಬರಾಕ 100 ಎಲ್ಲ ಅಲ್ಲೇ ಆತು.
ಕಡಿಮೆ ಮಾಡ್ಯಾಳ.
ಕೊಟ್ಟು ಬರ್ಬೇಕು.
ಓಕೆ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ ಇಲ್ಲೇ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡೆ ಇಲ್ಲಿ ಸ್ವಲ್ಪ ಮಠದ ಸುರೇಬಾನದ ಅಜ್ಜಾರ ಮಠಕ್ಕೆ ಅಂತೇಳಿ ಬಂದಿದ್ವಿ. ಇಲ್ಲಿ ನೋಡ್ರಿ ಪ್ರವಚನ ಎಲ್ಲ ಹೇಳಕತ್ಬಿಟ್ಟಾರ ಇಲ್ಲೇ. ಮಸ್ತಾಗಿತ್ತು ಪ್ರವಚನ. ಆಮೇಲೆ ನಮ್ದು ಊಟ ಎಲ್ಲ ಇಲ್ಲೇ ಆಗಿತ್ತು. ಆದರೂ ಭಾಳ ಮಜಾ ಬಂತು ಇಲ್ಲೇ. ನೋಡ್ರಿ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ ನಂಗೆ. Hey guys, good morning and welcome back to channel. ಯಾಕಂದ್ರೆ ಇವತ್ತಿಂದ ಯಾಕಪ್ಪ ಹಾಕಾಕತ್ತೇನೆ ಅಂದ್ರೆ ನಿನ್ನೆ ಬಂದಿಲ್ಲ ವಿಡಿಯೋ, ಅದ್ರ ಸಲುವಾಗಿ ಈಗ ಹಾಕಾಕತ್ತೀನಿ. ಯಾಕಂದ್ರೆ ನಿನ್ನೆ ಊರಿಗೆ ಹೋಗಿದ್ನಲ್ಲ, ಹಿಂಗಾಗಿ ನನಗೆ ಎಡಿಟ್ ಮಾಡಾಕತ್ತಿ ಟೈಮ್ ಸಿಕ್ಕಿರಲಿಲ್ಲ. ಅದ್ರ ಸಲುವಾಗಿ ನಾನು ಈಗ ಸ್ಟಾರ್ಟ್ ಮಾಡೀನಿ ಮತ್ತು ವಿಡಿಯೋ. ಓಕೆ, ಹೆಂಗೆ ಅನ್ನಿಸ್ತಂತೆ. ಅದ್ರಾಗ ನಿನ್ನೆ ಬರೋದ ಸ್ವಲ್ಪ ಲೇಟ್ ಆಗಿಬಿಡ್ತ್ರಿ. ಯಾಕಂದ್ರೆ ರಾತ್ರಿ 9ನ 8:30ನ 9 ಗಂಟೆ ಆಗಿತ್ತು ನಾನು ಬರೋಗುಡ್ದ ಅಂದ್ರೆ. ಅದ್ರ ಸಲುವಾಗಿ ಬಂದು ಎಲ್ಲ ಊಟ ಮಾಡಿ ಮಲ್ಕೊಳ್ಳುಗುಡ್ದ ಅಂದ್ರೆ ಭಾಳ ಹೊತ್ತಾಗ್ಬಿಟ್ಟಿತ್ತು. ಅದ್ರ ಸಲುವಾಗಿ ಹಾಕೋಕ್ಕಾಗಿಲ್ಲ. ಈಗ ಎದ್ದು ಮುಂಜಾನೆಗೆಲ್ಲ ಭಾಳ ಮೈಕೈ ಎಲ್ಲ ನೋವು ಆಗ್ಯಾವ್ಬಿಟ್ಟವು. ಯಾಕಂದ್ರೆ 2 ಟೈಮ್ಸ್ ಜರ್ನಿ ಆಗೈತ್ರಿ ಅಲ್ಲಿ. ಒಮ್ಮೆ ಬಸ್ನ್ಯಾಗ ಒಮ್ಮೆ ಕಾರ್ನ್ಯಾಗ ಜರ್ನಿ ಆಗಿದ್ದಕ್ಕೆ ಭಾಳ ಸುಸ್ತಾಗ್ಬಿಟ್ಟೈತಿ. ಓಕೆ, ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಅಲ್ಲಿ ಮಠದ್ದು ಆಮೇಲೆ ಫಂಕ್ಷನದ್ದು ಮಾಡ್ಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ. ಯಾಕಂದ್ರೆ ಓಡಾಡೋದೇ ಜಾಸ್ತಿ ಆತ್ರಿ, ಹುಡುಗನ ಕರ್ಕೊಂಡು ಎಲ್ಲ ಅಲ್ಲಿ ಇದನ್ನು ಮಾಡಿಕೊಂಡು ಓಡಾಡೋದು ಜಾಸ್ತಿ ಆಗಿದ್ದಕ್ಕೆ ಅಲ್ಲಿ ಮಾಡೋಕ್ಕಾಗಲಿಲ್ಲ. ಓಕೆ, ಅದಕ್ಕೆ ಅಜ್ಜಾರ ಮಠಕ್ಕೆ ಹೋಗಿದ್ದೀವಿ ರೀ. ಅಲ್ಲೇ ಪ್ರವಚನ ಅಂತೂ ಕೇಳಿದ್ದೀವಿ, ಮಸ್ತಾಗಿತ್ತು ಪ್ರವಚನ. ನನಗಂತೂ ಭಾಳ ಖುಷಿ ಆತು ಅಲ್ಲಿ ಹೋಗಿದ್ದು. ಭಾಳ ದಿವಸ ಆಗಿತ್ತು ರೀ ಒಟ್ಟು ಪ್ರವಚನ ಕೇಳಿರಲಿಲ್ಲ. ಇಷ್ಟು ದಿವಸದಾಗ ಈಗ ಪ್ರವಚನ ಕೇಳಿದ್ದು ನಾನು ಹೋಗಿ. ಓಕೆ, ನೋಡೋಣ ಅಂತ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ, ಹಂಗೆ ನಮ್ಮ ವಿಡಿಯೋಗಳನ್ನು ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ. ಹಂಗೆ ನನ್ನ ಇನ್ಸ್ಟಾಗ್ರಾಮ್ ID, ನನ್ನ ಒಂದು ಫೇಸ್ಬುಕ್ ಐಡಿನ ನಾನು ಇಲ್ಲಿ ಕೆಳಗೆ ಹಾಕಿರ್ತೀನಿ, ಹೋಗಿ ಫಾಲೋ ಆಗ್ರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಾಕತ್ತೇನೆ ನಾನು. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ ಬಾಯ್.